ಎಲ್ಲಿ ಹೊಂಟಿಯ ಜಯಕ್ಕ?
ಹಾ, ಎಲ್ಲಿ ಇಲ್ಲ ಬಾರ ಯವ್ವ ಸೈತಕ್ಕ, ಎಲ್ಲಿ ಹೊಂಟಿಲ್ಲ. ಈಕಿ ನಮ್ಮ ರಾಟಿ ರದವನ್ ಮನೆಗೆ ಹೊಂಟಿದ್ದೆ.
ಅಕ್ಕಿ ಮನೆಗೆ ಯಾಕೆ ಹೊಂಟಿದ್ದೆ ಯಕ್ಕ?
ಅಯ್ಯ, ರಾಟಿ ರದವನ್ ಮನೆಗೆ ಇನ್ನೇನು ಬಿನ್ನಕ್ಕರ ಅಂತ ಮಾಡಿಯೇನ, ಉಣ್ಣಕ್ ಹೊಂಟಿನ ಮಾಡಿಯ ಯವ್ವ? ಜಂಪರ್ ಕೊಟ್ಟಿನ ಯವ್ವ, ಅದಕ್ಕೆ ಇಸ್ಕೊಂಬರಕ್ ಹೊಂಟಿದ್ದೆ. ನೀನೇನವ ಅನ್ಸಕ್ಕ ಇಲ್ಲಿದ್ದಿದಿ? ಹ್ಮ್, ಎಲ್ರದು ಊಟ ಆತಂದ್ರವ, ಊಟ ಆದಂಗ ಆಗೈತಿ, ಆರಾಮ್ ಬಂದ್ಬಿಟ್ರಿ, ಹೊರಗೆ ಮಾತಾಡ್ಕೊಂಡ್ ನಿಂತ್ಬಿಟ್ಟಿರಿ.
ಏನವ ಮಷಿನ್ ಮಂಜವ, ಇವತ್ತೇನು ಏನು ಕೆಲಸ ಇಲ್ಲನ? ನೀನು ಮಷಿನ್ ತಗೊಂಡು ಎಲ್ಲಿಗೂ ಹೋಗಿಲ್ಲ ಕೆಲ್ಸಕ್ಕ?
ಯವ್ವ ಹಂಗ್ಯಾಕಂತೀರಿ ಯವ್ವ ಮಸಿನ್ ಮಂಜಕ್ಕ ಅಂತಂದ? ಮತ್ ಏನ್ ಮಾಡ್ಬೇಕವ, ನಮ್ದು ಹೊಟ್ಟಿ ಪಾಡು. ಈಗ ಹೆಂಗು ಮತ್ತ ಶಾವ್ಗಿ ಮಾಡ್ತೀವಿ, ಈಗ ಶಾವ್ಗಿ ಮಿಷಿನ್ ಚಲೋ ಐತಿ, ನಾಳೆ ಖಾರ ಕುಟ್ಟ ಮಿಷಿನ್ ಚಲೋ ಬೇಕವು. ಆಗ ಮತ್ತ ನಮ್ದು ಹೊಟ್ಟಿ ಪಾಡಿಗೆ ಒಂದಲ್ಲ ಒಂದ್ ಮಿಷಿನ್ ಚಾಲೂ ಮಾಡ್ಬೇಕು. ನೀನೇನ ಯಾಕ ಹೆಂಗಂತೀಯಲ್ಲ ಯವ್ವ? ನೀ ಎಲ್ಲಿ ಹೊಂಟಿದ್ದೆ ಯವ್ವ ಜಯಕ್ಕ? ನಾನು ರಾಟಿ ರಾಧಿ ಮನೆಗೆ ಹೊಂಟಿದ್ ನೋಡು. ಅಯ್ಯ ಹೌದಾ, ಬಾ ನಾನು ಬರ್ತೀನಿ ಬಾ. ಆ ಬೋಸುಡಿ ಅದಾಳ ನಾನು ನೋಡುನ್ ಹೋಗಿ.
ಯಾಕಯ್ಯವ ಮಂಜವ, ಏನ್ ಮಾಡಿಲ್ಲಕಿ?
ಅಯ್ಯ ಯಕ್ಕ, ಅಲ್ಲ ಮೊನ್ನೆ ಮೀನ್ ತಂದನ ನನ್ನ ಗಂಡ, ಮೀನ್ ಸಾರು ಮಾಡಾಕ ನಮ್ಮ ಮಿಕ್ಸಿ ಕೆಟ್ಟ ಹೋಗೈತಯ್ಯವ್ವ, ನಿಮ್ಮ ಮನ್ಯಾಗ ಮಿಕ್ಸಿ ಇದ್ರು ಒಂದಿಟ್ ಕೊಡು, ಹಿಂಗೋಗಿ ಹಿಂಗ್ ರುಬ್ಕೆನಕ್ಕೆಂಬರ್ತೀನಿ ಅಂದ್ಲು. ನಾನು ಆತ್ ಬಿಡು ಅಂತಂದು ಮಿಷಿನ್ ಕೊಟ್ರ, ಇಲ್ಲ ನಮ್ಮ ಮನೇನ್ ಜಾರು ನಿಮ್ಮ ಮನೆಗೆ ಬರೋದಿಲ್ಲ, ನಮ್ಮ ಮನೇನು ಬ್ಯಾರೆ ಯಾವ ಅದವು, ನಿಮ್ಮ ಮನೆ ನಂಗಿಲ್ಲ, ನಮ್ದು ಚಲೋ ಮಿಷಿನ್ನು, ಅದಕ್ಕೆ ನಿಮ್ದು ಬಟ್ಲಾನು ಕೊಡು ಅಂದ್ಲು. ಮಿಕ್ಸಿದು ಕೊಟ್ರ ಹದಿನೈದು ದಿನ ಹೊತ್ತಾತ ಯಕ್ಕ, ಇನ್ನ ಮಿಕ್ಸಿ ಬಟ್ಲಾನು ಇಲ್ಲ, ಮಿಕ್ಸಿನೂ ಇಲ್ಲ, ಆಕಿನೂ ಇಲ್ಲ. ಅದಕ್ಕ ಹ್ಮ್ ನಾನು ಜಂಪರ್ ಹೊಲ ಕೊಟ್ಟು ಬರೋ ಬರೀ ಒಂದ್ ವರ್ಷ ಆತು, ನಾಲ್ಕು ಜಂಪರ್ ಇನ್ನ ಕೊಟ್ಟಿಲ್ಲ. ತಿರುಗಿ ನಾನು ನಮ್ಮ ತಂಗಿ ಮಗಳ ಮದ್ವೆ ಕೊಟ್ಟಿದ್ದೆ, ಮಗಳು ಮಗು ಮಗು ಆಗಿ ತಿರುಗಿ ಅದು ಸಾಲಿಗೆ ಹಚ್ಬೇಕೀಗ, ಹಂಗಾಗಿ ಹೋಗೈತಿ. ಇನ್ನ ಆ ಜಂಪರು ಕೊಟ್ಟಿಲ್ಲ. ಏನ್ ಹೇಳೋಣವ, ನನ್ನ ಕಷ್ಟ ದ್ವಾಡ್ದೈತಿ, ಅದಕ್ಕೆ ನಾನು ಹೊಂಟಿದ್ದೆ.
ಏನ್ ಬರೀ ಸಾಲಿಗೆ ಹೊಂಟೈತ ಏನ್ ಮತ್ತೆ ದ್ವಾರದಾಗಿ ಮದುವೆ ಮಾಡಕತ್ತೀರ ನೋಡು.
ಅಯ್ಯಯ್ಯಕ್ಕ, ಎಂತ ಮಾತಂದೆ ಅಯ್ಯವ್ವ.
ಅಲ್ಲೇ ಮತ್ ನೀನ ಅಂದಲ್ಲ, ಅದ್ ಹೆಂಗ ಒಂದ್ ವರ್ಷದಾಗ ಮಗು ಹುಟ್ಟಿ ಸಾಲಿಗೆ ಹೋಗ್ಬಿಡ್ತ? ಈಗ ಅಬ್ಬಬ್ಬ ಅಂದ್ರೆ ಈಗ ಒಂದ್ ಆರ್ ತಿಂಗಳದಾರ ಮೂರ್ ತಿಂಗಳದಾರ ಇದ್ದಿತ್ತು. ನೀನು ಹೇಳ್ತೀನಿ ಹೇಳ್ತೀನಿ ಅಂತ ಬಾರಿ ಹೇಳಕ್ ಬಿಡು.
ಅಲ್ಲ ಹಾಗ ಅಂದ್ವಿ ಮಾತಿಗೆ, ಮತ್ತೆ ಹೇಳ್ಬೇಕಲ್ಲ ಈಗ. ಮತ್ತೆ ಒಂದು ವರ್ಷ ಅಂತ ಆತ ಮತ್ತ ಅದಕ್ಕ ನಾನು ಬರ್ತೀನಿ ಬಾ, ನಾನು ಬರ್ತೀನಿ ಹೋಗುನು ಆಕಿ ಮನೆಗೆ. ನಾನು ಮಿಕ್ಸಿ ಕೇಳ್ತೀನಿ, ನೀನಿಂದ ಜಂಪರ್ ಕೇಳುವಂತೆ ಅಂತ.
ಹಂಗ ನೋಡ ಜಗಳ ಗಂಟಿ ಜಯಕ್ಕ.
ಏನಂದಿ? ಜಗಳ ಗಂಟಿ ಜಯಕ್ಕ? ಯಾಕ?
ಅಲ್ಲವಾ, ನಾ ಅಂತೀನ ಎಂದರ ನಾ ಅಂದರ ಅಂದಿನ ನಾ ಅಂದಿಲ್ಲವಾ, ಊರರೆಲ್ಲ ಅಂತಾರಲ್ಲ ಅದಕ್ಕ ಹಂಗ ಬಂತ ಬಾಯ್ ಬೈ ಮಿಸ್ಟೇಕ್ ಆತ ಮಿಸ್ಟೇಕ್. ನಾನು ಮೊನ್ನೆ ಒಂದ್ ಎರಡ್ ಜಂಪರ್ ಆಮೇಲೆ ಒಂದ್ ಅಡಿಕೆ ಚೀಲ ಕೊಟ್ಟಿನ ಆಕಿ ಕೈಯಾಗ ಹೊಲ್ಯಾಕ. ಒಂದಿಟ್ಟು ಇಸ್ಕೊಂಬಾರ ಯವ್ವ, ನಿನ್ನ ಪುಣ್ಯ ಬರ್ತೈತಿ. ಹೆಂಗು ನೀ ನಮ್ಮ ಮನೆ ಮುಂದೆ ಹೋಗುದಲ್ಲ, ಇಸ್ಕೊಂಬಾರ.
ಆ ಏನ್ ಶಾಣಕ್ಯವ ನೀನು ಸವಿತಕ್ಕ, ಬಹಳ ಶಾಣಕ್ಕಿದಿ ಬಿಡು, ನಿನ್ನ ನೋಡ್ ಕಲಿಬೇಕು. ಹ್ಮ್, ಬಿಸ್ಲಾಗ ನಾವು ಕಾಲ್ ಸುಟ್ಕೊಂತ ಮಕ ಒಣಸ್ಕೊಂತ ನಾವು ಹೋಗುದಂತ, ಈಕಿ ಮನ್ಯಾಗ ಕುಂತ್ಕೊಂಡು ಈಕಿ ಜಂಪರು ಈಕಿ ಏಲಡಿಕಿ ಚೀಲ ನಾವು ತಂದು ಕೊಡ್ದಂತ. ಹೌದವ ಹೌದು.
ಹಂಗ್ಯಾಕ್ ಹೇಳ್ತೀಯ ಜಯಕ್ಕ? ಒಂದಿಟ್ ತಂದ್ ಕೊಡು, ಏನಾಗ್ತದ?
ಹ್ಮ್, ಏನು ಆಗಲ್ಲವ, ಆ ಕೆಲಸ ನೀನ ಮಾಡಿಬಿಡು, ತಂದು ಕೊಡು. ಅದೇನಾಗತ್ತ ಏನ್ ಹೋಗುತ್ತಾ ನೋಡೋಣಂತ. ಏ ಬಾರ ಮಂಜವ್ವ, ಹೋಗಣ ನಾವು. ಸುಮ್ಮನೆ ಇವ್ರ ಹತ್ರ ಮಾತಾಡ್ಕೊಂಡು ನಿಂತ್ಕೊಂಡ್ರೆ ಖಾಲಿ ನಮ್ದ ಹೊತ್ತು ಹೋಗ್ತೈತಿ. ನಾ ಇನ್ನೂ ಹೊಲಕ್ಕೆ ಹೋಗ್ಬೇಕು, ಮನ್ಯಾಗ ಇನ್ನೂ ಭಾಳ ಕೆಲಸ ಅದಾವು. ಹ್ಮ್, ನಾವು ಎತ್ತು ಎಮ್ಮಿ ಆಕಳ ಕರ ಇದ್ದಾರು ಹೊಲ ಮನಿ ಮಾಡಾರು. ಹಿಂಗ ಇವ್ರಂಗ್ ಖಾಲಿ ನಿಂತ್ಕೊಂಡು ಮಾತಾಡಕ್ಕಾಗತ್ತನ? ನಮ್ದೇನ್ರ ಆಸ್ತಿ ಐತಾ ಮತ್ತೊಂದ ಇವ್ರ ಹಂಗ? ಬಾರವ ಹೋಗುನು.
ಹೋಗ್ರಾ ನಿಮ್ಮ ನಿಮ್ಮ ಬಿಡಾಡಾರ ಹೋಗ್ರಿ. ಆಕಿ ಏನ್ ರಾಟಿ ರಾಧವ ಹಗರದ ಅಂತ ಮಾಡ್ರಿ ನೀವು? ಆ ಇಟ್ಟು ಕಳಿಸ್ತಾಳ ತುಂಬಿ ತುಂಬಿ ನಿಮ್ಮ ಶಗಣಿನ ತಗೊಂಬರುವಂತ ಅಂತ ಹೋರಿ. ಹ್ಮ್, ಒಂದಿಟ್ಟು ಇಸ್ಕೊಂಬಂದ್ ಕೊಡು ಅಂದ್ರೆ ಹ್ಯಾಂಗ್ ಮಾಡ್ತಾಳ ಒಳ್ಳೆ ಅನ್ಸಿ. ಹ್ಮ್, ನೋಡ ಸವಿತಕ್ಕ ಎಂತ ಪರಿ ಮಾತಾಡ್ತಾರ. ಹೌದನ್ಬೇಕು ಬಿಡು. ಹ್ಮ್, ಬಾ, ನುಗ್ಗಿಕಾಯಿ ಸಾರು ಮಾಡೀನಿ, ಒಂದ್ ಹೊಟ್ಟೆ ಸಾರು ಕೊಡ್ತೀನಿ, ತಗೊಂಡೋಗಂತೆ ಅಂತ. ಹೌದಾ? ಹ್ಮ್, ಆತ್ ಸೈತಕ್ಕ ಕೊಡು. ಯವ್ವ, ಮೊನ್ನೆ ಸಂತ್ಯಾಗ ನುಗ್ಗಿಕಾಯಿ ಐದ್ ರೂಪಾಯಿ ಕ್ಯಾಡಂತನ ಯವ್ವ. ಅಯ್ಯೋ, ಅವರ ಏಂದು ಬರೇಕಿವ್ವ ಸೈತಕ್ಕ. ಹ್ಮ್, ಎಲ್ಲ ಉರ್ದಿರ್ತಾವ್ ಬ್ಯಾಸ್ಗೆಲ್ಲ ಸೈತಕ್ಕ, ಇನ್ನು ಎಲ್ಲದ್ರ ರೇಟು ಉರ್ದ ಹೇಳ್ತಾವ್. ಬಾಬಾ ಒಂದು ಆಟೆ ಕೊಡು. ಅಲ್ಲೇ ಹೋಗುಂ ಬಾ ರಾಟಿದೊಂದ್ ಮನಿ ಹತ್ರ, ನಂದು ಜಂಪರ್ ಇಸ್ಕೊಂಡಂಗ ಆಗತ್ತ, ಇವ್ರ ಜಗಳದ ಫುಲ್ ಎಂಟರ್ಟೈನ್ಮೆಂಟು ಆಗತ್ ನಮಗ. ಬಾಬಾ ಹೋಗಿ ನೋಡೋಣ. ಇಂಥ ಭಾಗ್ಯ ನಮ್ಮೂರಾಗ ಇನ್ ಮತ್ತೆ ಯಾವಾಗ ಸಿಗ್ಬೇಕವ? ಈ ಬಿಸ್ಲಾಗ ಯಾರು ಜಗಳಾಡಕವಲ್ಲ ಅಂತಾರ. ಬಾ ಹೋಗ್ ನೋಡು ನಂದಿಟ್ಟ. ಹಂಗಂತಿ? ಹ್ಮ್, ಆತ್ ಬಾ. ಅದ ನೀ ಹೇಳೋದು ಖರೆ. ಮೊದ್ಲ ಮುಂಜಾನೆ ಎಂಟಕ್ಕೆ ಕರೆಂಟ್ ತೆಗ್ದಾನ, ಇವತ್ತೇನ ನಾಲ್ಕಕ್ಕೆ ವಾಪಸ್ ಕೊಡ್ತಾನಂತ. ಫೋನ್ಯಾಗ ಚಾರ್ಜ್ ಇಲ್ಲ, ಮನ್ಯಾಗ ಟಿವಿ ಆಫ್ ಆಗೈತಿ. ಇನ್ನೇನು ನಮ್ಗಿದ ಅಲ್ಲ ಎಂಟರ್ಟೈನ್ಮೆಂಟ್ ಹಳ್ಳಿಯರ್ಗೆ. ಬಾ ನೋಡುಂ ಬಾ ಸೈತಕ್ಕ.
ಈ ಬಿಸ್ಲಾಗ ಯಪ್ಪ ಬಟ್ಟೆ ಹೊಲೆದ್ರ ಯಾಕನ ಅಂತೀನಿ. ಇನ್ನ ಮೂರು ಸೀರೆ ಕುಚ್ ಕಟ್ಟಾವದವು, ಎರಡು ಸ ಸೀರೆಗೆ ಫಾಲು ಪಿಕಾವ್ ಮಾಡ್ಬೇಕು. ಯಪ್ಪ ಯಾವಾಗ ಮಾಡ್ಬೇಕು ಏನ? ಆ ಸಾಕಾತ. ಅಬಾ ಶೆಕಿ, ಆ ಕೈ ನೋವು ಬರ್ತಾವ, ಏನು ಮಾಡ್ಬೇಕು? ಅಬಾ ಬಾಬಾ, ಏನು ಈ ಬಿಸಿಲು ಏನ? ಅವರು ಬರಾರು ಇಬ್ರು. ಅಯ್ಯೋ, ನಮ್ಮ ಜಗಳ ಗಂಟಿ ಜೈ ಮಷಿನ್ ಮಂಜಿ ಇವರಿಬ್ರು ಒಂದಾಗ್ಬಿಟ್ಟಾರಲ್ಲ. ಹ್ಮ್, ನಮ್ಮ ಮನೆವರೆಗೂ ಯಾಕೆ ಬರಕತ್ತಿದ್ದಾರಂತೆ ನಾನು. ಅದು ಇಬ್ರು ಸಿಟ್ನ್ಯಾಗ ಅದಾರ. ಹ್ಮ್, ಬರ್ರವ್ವ, ಏನು ಸೌಕರ್ ಮಂದಿ ಬಡ್ರ ಮನೆಯವರೆಗೂ ಬಂದ್ಬಿಟ್ಟಿರಿ, ಬರ್ರಿ ಬರ್ರಿ. ಹ್ಮ್, ಬಂದ ಮ್ಯಾಗ ನೀನೇನು ಬರ್ರಿ ಬರ್ರಿ ಅಂತ ಕರಿಯೋದ, ನಿನ್ನ ಮನೆ ಮುಂದೆ ಬಂದು ನಿಂತೀವಿ. ಹ್ಮ್, ಅದ ನಮ್ಮ ಮನೆ ಮುಂದೆ ಬಂದು ನಿಂದ್ರಂಥದ್ದು ಏನು ಗತಿ ಬಂದಿತ್ತು ನಿಮಗ ಅಂತನ ಕೇಳಕತ್ತೀನಿ. ಅಂಥದ್ದೇನಾತ್ ನಿಮಗ?
ಹ್ಮ್ ಇದು ಯಾವ್ದ ಮಿಷಿನ್ ಹೊಚ್ಚಿಟ್ಟಿದಿ? ಇದು ಯಾವ್ದು? ಅದು ಕರೆಂಟಿನ ಮಿಷಿನ್. ಇವತ್ತು ಕರೆಂಟ್ ಇಲ್ಲಲ್ಲ, ಹಂಗಾಗಿ ಕೈಲಿ ಹೊಲ್ಯಾಕತ್ತೀನಿ. ಹೇಳು, ಏನಾಗ್ಬೇಕಾಗಿತ್ತವ ಮಷಿನ್ ಮಂಜಕ್ಕ? ನಿಮ್ಮ ಮನ್ಯಾಗ ನೂರ ಎಂಟು ಮಷಿನ್ ಅದಾವು. ಊದಿನ ಕಡ್ಡಿ ಮಾಡ ಮಷಿನ್, ಶಾವ್ಗಿ ಮಾಡ ಮಷಿನ್, ಖಾರ ಕುಟ್ಟ ಮಷಿನ್, ಬಟ್ಟಿನ ಹೊಲಿತಿ ಅನ್ಸತ್ ನೀನು. ನನ್ನ ಮನೆವರೆಗೂ ಯಾಕೆ ಬಂದಿದ್ದಿ? ಆ ಯವ್ವ, ನಾನೇನು ನಿನ್ನ ಹತ್ರ ಬಟ್ಟೆ ಹೊಲ್ಯಾಕ ಹಾಕಕ್ ಬಂದಿಲ್ಲ. ನೀನು ಹೋದ್ ವಾರ ಹೋದ್ ವಾರ ಅಲ್ಲ, ಹದಿನೈದು ದಿನದಿಂದ ನಮ್ಮ ಮನ್ಯಾಗ ನನ್ನ ನನ್ನ ಮನೆಗೆ ಬಂದು ನಮ್ಮ ಮಿಕ್ಸಿ ಇಸ್ಕೊಂಡು ಹೋಗಿದ್ದಲ್ಲ, ಅದನ್ನ ಕೇಳಕ್ ಬಂದಿ ನಾನು. ಏನ, ನಾನು ನಿಮ್ಮ ಮನ್ಯಾಗ ಮಿಕ್ಸಿ ಇಸ್ಕೊಂಡ್ ಬಂದೀನ? ಅಯ್ಯ, ನೋಡಲ್ಲಿ ಹಿಂತಿರುಗಿ ನೋಡಲ್ಲಿ, ಮೊನ್ನೆರ ಹೊಸ ತಂದಿನಿ, ಮೂರುವರೆ ಸಾವಿರ ಕೊಟ್ಟು ಪ್ರೀತಿ ಪ್ರೆಸ್ಟೀಜ್ ಅಂತ ತಂದಿ ನಾನು. ನನಗೇನು ಕರ್ಮ ಯವ್ವ, ನಿಮ್ಮ ಮನ್ಯಾಗ ಬಂದು ಅದು ನಿಂದು ತರ್ಡ್ ಕ್ಲಾಸ್ ಡಕೋಟಾ ಮಿಕ್ಸಿ ಇಸ್ಕೊಂಬಂದು ನಾನು ಮಿಕ್ಸಿ ಮಾಡಕ. ಏನಂದಿ? ನನ್ನ ಮಿಕ್ಸಿ ಡಕೋಟಾನ ಇಸ್ಕೊಂಡಿಲ್ಲ ನೀನು? ಇಲ್ಲಡ, ಹೇಳ್ತೀನಿ ನಾನು, ಬೇಡ ರಾಧಿ, ಬಗಿನ ಹರಿಯಂಗಿಲ್ಲ. ಅಯ್ಯ, ಬಗೆ ಹರಿಯೋದಿಲ್ಲ ಅದೇನ ಅಂತಾರಲ್ಲ, ಹಂಗಾತ್ ನೋಡಿ ನಿಂದ. ಅಕ್ಕಿದ್ ಬಿಡಲೆ, ನಂದು ಒಂದ್ ವರ್ಷ ಒಪ್ಪತ್ತಾತಲ್ಲ, ನಾಲ್ಕು ಜಂಪರ್ ಹೊಲ್ ಕೊಡ್ತೀನಿ ಅಂತ ಇಸ್ಕೊಂಡು. ಎಲ್ಲೈತಿ ನನ್ನ ಜಂಪರ್? ಎಲ್ಲೈತಿ? ಕೊಡು ಕೊಡು ನನ್ನ ಜಂಪರ್ ಕೊಡು. ಬೇಡವಾ, ನೀ ಹೊಲೆಯೋದು ಬೇಡ ನನಗ, ನನ್ನ ಜಂಪರ್ ಒಂದ್ ಕೊಟ್ಬಿಡು ಸಾಕು. ಅಯ್ಯಯ್ಯವ್ವ, ಏನಯ್ಯವ್ವ ಜಗಳ ಗಂಟಿ ಜಯಕ್ಕ, ನಿನಗೇನು ಜಗಳ ಸಿಕ್ಕಿಲ್ಲ ಅಂತ ನಮ್ಮನೆ ಮುಂದೆ ಬಂದಿಯಲ್ಲ ಮುಂದ್ ಮುಂಜಾನೆ ಎದ್ದು. ಹೋರಿಬ್ರು, ಈಕಿ ಮಿಕ್ಸಿ ಕೊಟ್ಟಾಳ ಅಂತ, ಈಕಿ ಜಂಪರ್ ಕೊಟ್ಟಾಳ ಅಂತ. ಅಯ್ಯ, ಯಾರ್ ಮುಂದಾರ ಹೇಳೋಗ್ರಿ. ಅದೇನ ಅಂತಾರಲ್ಲ, ಏನ ಬಾ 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 ಬಾ, ನನ್ನಂತ ಅಮಾಯಕರು ಸಿಕ್ರ ಅದೇನ ಅಂತಾರಲ್ಲ, ನಿಗ್ರಿಸಿ ಚೀರ್ ಕುಡಿತೀರಿ ಬಿಡು ನೀವು, ಬಾರಿ ಇದ್ದೀರಿ ಇಬ್ರು. ನೀನ್ ಯಾವಾಗ ನನಗ್ ಕೊಟ್ಟಿದ್ದಿ? ಏಸು ವರ್ಷ ಒಪ್ಪತ್ತಾತನ ನೀನು ನನ್ನ ಹತ್ರ ಬಂದಿಲ್ಲ ಸುಳ್ದಿಲ್ಲ ಅಂತದ್ರಾಗ ನೀ ನನಗ್ ಜಂಪರ್ ಕೊಟ್ಟಿದ್ದೆ. ಹ್ಮ್, ಇದ ಜಂಪರ್ನ ನೀನು ಆಕಿ ಮಲ್ಲಿ ಹತ್ರ ಹೊಲೆ ಕೊಟ್ಟು ಏಸು ವರ್ಷ ಆಗೈತಿ, ಅದ ಒಂದ್ ಎರಡ್ ಜಂಪರ್ನ್ಯಾಗನ ಇನ್ನ ಹಂಗ ಅಡ್ಡಾಡ್ತಿದಿ. ಇನ್ನು ನೀನು ನೀನು ಅದು ನೀನು ಎಂತ ಜುಗ್ಗ ಓದಿ ಅಂದ್ರ ಅಂತ ಜುಗ್ಗ ಓದಿದಿ. ನೀನು ಹೊಸ ಜಂಪರ್ ರೊಕ್ಕ ಕೊಟ್ಟು ತಂದು ನನ್ನ ಹತ್ರ ಹೊಲೆ ಕೊಡ್ತೀನಿ ಅಂದ್ರೆ ಆ ನಮ್ಮ ಮಾತನವ ಅದು. ಯಾಕಲೆ ಎಡಮಗ್ಲೆದ್ದಿ ಅನ್ಸತ್ತಿ ಇವತ್ ನೀನು? ಯಾಕ ನೆನಪು ಮಾಡ್ಕೋ, ಎರಡು ಕರೆವು, ಒಂದ್ ಹಸಿರ್ದು ಒಂದ್ ಹಳದಿದು, ಒಟ್ಟ ನಾಲ್ಕು ಜಂಪರ್. ಮತ್ತದ ಅಳತಿ ಮಾಡೋದ್ ಅಳತಿದ್ ಒಂದ್ ಜಂಪರ್ ಆ ಬುಡ್ಡಿ ಹಚ್ಚಿ ಮುಂದ್ ಅಂತಂದು ನಾನ ಕೊಟ್ಟಿನಿ. ಬಿಳೇದ ಜಂಪರ್ ಮೊಣಕೈವರೆಗೂ ಬೇಕು ನನಗ, ತೋಳು ಮ್ಯಾಕ್ ಏರ್ಸ್ಬೇಡ, ನಾವು ಹೊಲದ ಮನ್ಯಾಗ ಕೆಲಸ ಮಾಡಾರ ಅಂತ ನಾನು ಹೇಳಿ ಕೊಟ್ಟು ಬಂದೀನಿ. ಏನ್ ಹೇಳಕತ್ತೀನಿ ನನಗ? ನನಗ ಏನಾರ ಸುಳ್ಳೊಂದ್ ಸೊಟ್ಟೊಂದು ಮಾತಾಡ್ತೀಯ ನೋಡ. ಮರ್ಯಾದಿಂದ ನನ್ನ ಅಳತಿ ಜಂಪರ್ ಮತ್ತು ನಾನು ನಾಲ್ಕು ಜಂಪರ್ ಪೀಸ್ ಕೊಟ್ಟೀನಿ, ಅದನ್ನು ಕೊಟ್ಬಿಡು. ಇಲ್ಲ ಅಂದ್ರೆ ಮತ್ತೆ ಇಲ್ಲಡಿಲ್ಲೇ ಜುಟ್ಟು ಹಿಡ್ದು ನೆಲಕ್ಕ ಬಡ್ದ ನೀನು ಬಾಯಾಗ ಮತ್ತೆ ಏನು ಹೇಳ್ತೀನಿ, ಅದ ಮಿಷಿನ್ನ ತುರಿಕ್ ಬಿಡ್ತೀನಿ. ಹಂಗ ಮರ್ಯಾದಿಂದ ನನ್ನ ಮಿಕ್ಸಿ ಮತ್ತು ನನ್ನ ಬಟ್ಲ ಕೊಟ್ಟಿ ಚಲೋ ಆತ. ಇಲ್ಲ ಅಂದ್ರೆ ಮತ್ತೆ ಅಲ್ಲಿ ನಿಂದ್ರಿಸಿ ಅಲ್ಲ ಹಚ್ಚಿ ಬಟ್ಟಿ ಹಚ್ಚಿ ಆ ರಾಟಿನೇ ಎತ್ಕೊಂಡು ಹೋಕ್ಕಿನ ಮತ್ತ. ಏನಂದಿ?
ಅದು ನನ್ನ ಹೊಲಿಗೆ ಮಿಷಿನ್ ತಗೊಂಡೋಗ್ತೀಯ? ಮುಟ್ರೆ ಮುಟ್ ನೋಡು. ನೀ ನನ್ನ ಹೊಲಿಗೆ ಮುಷ್ ಮಷಿನ್ ಎತ್ಕೊಂಡು ಹೋಗೋವರೆಗೂ ನಾನೇನು ಚುಮ್ಮಾರಿ ತಿನ್ಕೊ ಕುತ್ಕೊಂಡಿರ್ತೀನಿ ಅಂತ ಮಾಡಿಯಾ, ಏನು ಮಿರ್ಚಿ ಮಾಡಕ್ಕೆ ತಿಂತಿರ್ತೀರಿ ತಿಂತಿರ್ತೀನಿ ಅಂತ ಮಾಡಿಯಾ? ಹಲ್ಲ ಉದ್ರಿಸೇನ ಬಾಯನು ಎಣ್ಸಿ ಎಣ್ಸಿ ಬಂದ್ಲಿಕ್ಕೆ. ಆ ಹಾ ಹಾ ಹಾ, ಯಾವಾಗ ಕೊಟ್ಟಿಲ್ಲ ನೀನು? ಯಾವಾಗ ಕೊಟ್ಟಿ? ಯಾವ ಮಿಕ್ಸಿ ಕೇಳೋಗು, ಯಾರಿಗೆ ಕೊಟ್ಟಿ ಏನ ಅವ್ರಿಗೋ ಕೇಳು. ನನ್ನ ಮನೆ ಮುಂದೆ ಬಂದ ನಿಂದೇನ್ಲೆ ಹಾರಾಟ? ಹೌದು ಬಿಡು, ಈಕಿಗೆ ಜಗಳ ಬೇಕಾಗಿರೋದ ಹೌದಂತೀನಿ ನಾನು. ಹ್ಮ್ ಬರ್ರವ ಬಾ ಸೈತಕ್ಕ ಅನ್ಸವಕ್ಕ ಬಾ. ನೋಡ್ರವ, ನನಗೆ ಜಗಳ ಬೇಕಾಗಿರೋದ ಹೌದಂತಾಳ. ಯಾರ ಮನೆ ಮುಂದೆ ಯಾರು ಬಂದ್ ಜಗಳ ಮಾಡಕತ್ತಾರ ನೋಡವ. ನಾ ಇವ್ರ ಮನೆ ಮುಂದೆ ಹೋಗಿನ ಜಗಳ ಮಾಡಕ? ಹಾ, ನೀನ ಹೇಳೋಡಣ.
ಏ ಹೌದ್ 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 ಹೌದ್, ನೀನು ಸಂಪನ್ ಶಾರ್ ಮಗಳು, ನೀ ಯಾರ ಮನೆಗೂ ಹೋಗಲ್ಲ, ಯಾ ಜಗಳನು ಮಾಡಲ್ಲ, ತಣ್ಣಗ ನೀನ ನೀನ್ ಹೊಲಿಗೆ ಯಾರ ಜಂಪರ್ ತಂದು ಕೊಟ್ರ ಸೀರೆ ತಂದು ಕೊಟ್ರ ನಾಳೆ ನಾಡ್ದ ಮೂರ್ ದಿನ ಅಂತ ಹೇಳ್ತೀವಿ, ಮೂರ್ ದಿನ ಅಂದಿದ್ ಮೂರ್ ವರ್ಷ ಮಾಡ್ತಿ. ಪಾಪ ನೀನು ಅಂತ ಮನುಷ್ಯಳಲ್ಲ ಬಿಡ, ಅಂತ ಮನುಷ್ಯಳಲ್ಲ.
ಏನಂದೆ ಅನ್ಸವ ನೀನು?
ಯವ್ವ ನಾನೇನನ್ನೇ ಯವ್ವ ರಾಧಕ್ಕ, ನಾ ಏನು ಅಂದಿಲ್ಲವ ರಾಧಕ್ಕ, ಸುಮ್ಮನೆ ನಿಂತೀನಿ, ಒಳ್ಳೆ ಮನುಷ್ಯಾಳು ಅಂತ ಹೊಗಳಾಕತ್ತೀನಿ. ನೀನೇನು ನನ್ನ ಮ್ಯಾಗು ಸಿಟ್ಟಿಗೆ ಬರ್ತೀಯಲ್ಲ? ಅಂದಂಗ ನಮ್ ಸವಿತಕ್ಕಂದೇನ ಎಲ್ಲಡಿಕಿ ಚೀಲ ಹೊಲ್ದ್ ಕೊಡ್ತೀನಿ ಅಂತಂದು ಯಾವ್ದೋ ಜಂಪರ್ ಪೀಸ್ ಇಸ್ಕೊಂಡಿದ್ದೆ ಅಂತಲ್ಲ ಆಕೆ ಹತ್ರ ಕೊಡ್ಬೇಕಂತ ನೋಡವ.
ಅಯ್ಯ, ಇದೆಂತದ್ ಹೇಳ್ದೆ ಏನ ಸವಿತಕ್ಕ, ನೀನ್ ಇವಾಗ ಅದು ನನ್ನ ಹತ್ರ ಬಂದು ಎರಡಕ್ಕಿ ಚೀಲ ಹೊಲೆ ಕೊಟ್ಟಿದ್ದಿ. ಯವ್ವ, ನನಗೆ ಹಂಗತ ಸಣ್ಣ ಪುಟ್ಟ ಹೊಲೆ ಅವೆಲ್ಲ ನನಗೆಲ್ಲರ ಟೈಮ್ ಐತಾ? ಹಾ ಹಾ, ನನಗ ನೋಡಿಲಿ ಮದ್ವಿ ಜಂಪರ್ರು, ಮದ್ವಿ ಸೀರೆ ಕುಚ್ ಕಟ್ಟವು, ಮದ್ವಿ ಸೀರೆ ಫಾಲ್ಸು ಪಿಕಾವು ತುಂಬಿ ತುಳುಕ್ತಾವ್ ನನಗ. ನಾನ್ ಯಾವಾಗ ಮಾಡ್ಲೇ ಯವ್ವ? ಅದು ಸಣ್ಣದೊಂದು ಎಲ್ಲಡಿಕೆ ಚೀಲ ಹೊಲ್ಯಾಕ ನನ್ನ ಹತ್ರ ನೀನು? ಯವ್ವ, ನೀವೆಲ್ಲರೂ ಆ ಮಲ್ಲವನ ಹತ್ರನ ಕೊಡೋದು. ಏನು ನನ್ನ ಹತ್ರ ಯಾರ ಬಂದಿರ ಹೋಗ್ತೀರಿ, ಮುಂಜಾನೆ ಆದ ಕೂಡ ಆಕಿ ಮನೆ ಮುಂದೆ ನಿಂತ ಆಕಿ ಹತ್ರ ಹೊಲ್ಸ್ಕೊಂಡ್ ಬರ್ತೀರಿ. ಅವು ಎಂತವ ಕಿಂಡಿವು, ಆಮೇಲೆ ಅವು ಎಂತವ ಡಿ ಡಿಸೈನ್ ನಾ ಮಾಡ್ತೀನಂದ್ರೂ ಆಕೆ ಬೇಕಂತ ಅಕ್ಕಿ ಹತ್ರನ ಹೋಗ್ತೀರಿ. ಸಾದಾ ಸಾಮ್ ಧೂಮ್ ಜಂಪರ್ ಹೊಲಿತಾಳ ಆಕಿ, ಅಂತವ ಬೇಕಂತೀರಿ. ಏನೋ ಅಂತಾರಲ್ಲ ಹಂಗತ್ ನೋಡು. ನನ್ನ ಹತ್ರ ಯಾರು ಏನು ಕೊಟ್ಟಿಲ್ಲವ. ನೀವು ನಮ್ಮ ಓಣೆನಾರು ಯಾರು ನನ್ನ ಕೈಯಾಗ ಏನು ಕೊಡೋದಿಲ್ಲ. ನಾವೆಲ್ಲ ಬ್ಯಾರೆ ಓಣೆನಾರ ಬಂದು ಕೊಡ್ತಾರ ನನಗೆ ಬಟ್ಟಿನ.
ಯವ್ವ ಯವ್ವ ಯವ್ವ, ಹೋದ್ ಸರಿ ನಾನು ತವ್ರ ಮನೆಗೆ ಹೋದಾಗ ನಮ್ಮವ್ವ ನನಗ ಕೈಯಾಗ ಕೊಟ್ಟಿದ್ದ ಜಂಪರ್, ನಾನು ದಪ್ಪ ಅದೀನಿ ಅಂತಂದು ಹಾಗದಲ್ಲ ಜಂಪರ್ಗೆ ಅಂತ ನಾನು ಎರಡು ಚೀಲ ಹೊಲ್ದು ಕೊಡು ಚಂದಗ ಮಾಡಿ ಮಡಕಿ ಹಾಕಿ ಅಂತ ನಾನು ಅಂದ್ರ ಎರಡು ಚೀಲನ ಕೊಟ್ಟಿಲ್ಲ ಅಂತ ಯಾಲೇ ನೀನು? ಯವ್ವ ರಾಧಾ, ಚಲೋ ಇರೋದು ಲೋಡಾರ ದಿನ ಹೇಳಕತ್ತೀನಿ.
ಏ ಹೌದು ಬಿಡು, ನೀವು ನಾಲ್ಕು ಮಂದಿ ಇವತ್ತು ಎಡಮಗ್ಳು ಎದ್ದು ಬಂದಿದ್ದು ಖರೆ ಐತಿ ನೋಡ. ನೂರ ಎಂಟು ಮಾತಾಬೇಡ. ನಾನು ಯಾ ನಾ ಏನು ನಿನ್ನ ಹತ್ರ ಜಂಪರ್ ತಂದು ಹಾಕೋದಿಲ್ಲ, ನಾನಂತೂ ಜಂಪರ್ ಕೊಟ್ಟಿಲ್ಲ. ಮನಿವರೆಗೂ ಬಂದು ಮೀನ್ ಸಾರು ಮಾಡ್ತೀನಿ, ನನ್ನ ಗಂಡ ಮೀನ್ ತಂದಾನ ಅಂತಂದು ನಮ್ಮ ಮಿಕ್ಸಿ ಕೆಟ್ಟತ್ತಂತ ಇಸ್ಕೊಂಬಂದಿದಿ. ನೆನಪು ಮಾಡ್ಕೊಂಡು ನನ್ನ ಮಿಕ್ಸಿ ಮರ್ಯಾದಿಂದ ಕೊಟ್ಟಿ ನೀನು ಮನ್ಯಾಗ ಈಗ ನಿಂದ್ರಿಸೆಲ್ಲ ಹಚ್ಚಿ ಆ ರಾಟಿ ಉಳಿತೈತಿ. ಇಲ್ಲ ಅಂದ್ರೆ ಮತ್ತೆ ಮನ್ ನಿಮ್ಮ ಮನ್ಯಾಗ ಏನು ಸಾಮಾನು ಸಿಗ್ತಾವ ಅದನ್ನ ತೊಗೊಂಡೋಕಿ ನೋಡ್ ನಾನು. ನಂದು ಅಷ್ಟ ಮರ್ಯಾದಿಂದ ನನಗೆ ನಾನು ಏನು ಕೊಡ್ಬೇಕ ಕೊಟ್ಟಿ ಜಂಪರ್ ನಾಲ್ಕುನು ಉಳ್ಕಂತಿದ್ದಿ. ಇಲ್ಲ ಅಂದ್ರೆ ಮತ್ತೆ ಇಲ್ಲಡಿಲ್ಲ ನಿನ್ನ ನೆಲಕ್ಕ ಬಡ್ದು ನಾನು ಮತ್ತ ನುಂಗಿ ನೀರ ಕುಡ್ದು ಬಿಡ್ತೀನಿ ನಿನ್ನ.
ಅಲ್ಲಲೇ ಬಿಡಾಡಿ, ಸುಳ್ಳೊಂದ್ ಸೊಟ್ಟೊಂದ್ ಹೇಳ್ತೀಯನ? ಯಾಕ ನಾಲ್ಕು ಜಂಪರ್ ತಂದು ಕೊಟ್ಟಿಲ್ಲ ನಾನು? ಕರೀಲಿ, ನಿನ್ನ ಮಗನೂ ಇದ್ದ, ನಿನ್ನ ಗಂಡನೇ ಇದ್ದ. ಅವತ್ತು ಮಳಿ ಬರಕತ್ತಿತ್ತ, ಆ ಕೊಡಿ ಕೊಡ್ಲೇನ ಅಂದಿ. ಬ್ಯಾಡ ಅಳವ, ಹೊಕ್ಕಿನಿ, ಏಟು ದೂರ ಮನಿ ಅಂತ ಹೋಗಿನಿ. ಈಗ ನೆನಪಿಲ್ಲ ಅಂತೀಯನ? ಲೇ ತಾಲೆ, ಇಲ್ಲೊಂದ್ ಏನ್ರ ತಾ ಇಲ್ಲಿ ಉದಗೊಳಿ ಗುದಗಳು ಇದ್ರ ಉರಿಕೊಳ್ಳಿನ ಬಾಯಾಗಿಟ್ಟೇನ ಮತ್ತಿನ್ನ. ಈಕಿ ಉರೇ ಕೊಳ್ಳಿ ಬಾಯಾಗಿಟ್ಕೊಳ್ಳೆ ನಾನು ಆ ಅಂತ ಬಾಯಿ ತಕೊಂಡ್ ಕುಂದಿರ್ತೀನಿ, ಇಟ್ಟು ಬಿಡ್ತಾಳ. ಆ ಹಾ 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 ಬಂದ್ಲು ಸುಂದ್ರಿ, ಹಳೆ ಸುಂದ್ರಿ. ಅವು ನೋಡವ, ನಿನ್ನ ಕೂದ್ಲಾನ ಕಿತ್, ನಿನಗೆ ತಲೆ ಕೂದ್ಲನ ಇಲ್ಲ, ಕಿತ್ ಕೈಯಾಗ ಏನ್ ಕೊಡೋದೈತಿ? ಒಂದ್ ನಾಲ್ಕು ಕೂದ್ಲದಾವು, ಅವ ಉದ್ರೊಕ್ಕವನ ಇಂಥ ಪರಿ ಸಿಟ್ ಮಾಡ್ಕೊಂಡು ನಿಂತ್ರ. ಎಳಿಲೆ ಎಳಿಲೆ ಮಂಜಿಕಿನ, ಎಳ್ದ್ ಹಾಕಿಲಿಕಿನ.
ಹ್ಮ್ ಸುಮ್ನೆ ಬಿಡ್ಬೇಡ ಜಯಿ, ತೋರ್ಸು, ನೀನೇನಾರ ತೋರ್ಸು. ಅದು ಈ ಜಗಳ ಗಂಟಿ ಜಯಿಗೆನ ಜಯಿಗೆನ ನಮ್ಮ ಜಗಳ ಗಂಟಿ ಜಯಿಗೆ, ಈ ಜಗಳ ಗಂಟಿ ಜಯಿಗೆನ ನೀನು ಸವಾಲಾಗ್ತೀಯ? ಬಾ ನಿಶಾ, ನೀನು ನಿಜವಾಗ್ಲೂ ನಿನ್ ತೋಳ್ನಾಗ ಶಕ್ತಿ ಅನ್ನೋದಿದ್ರ, ನೀ ನಿಜವಾಗ್ಲೂ ರಾಟಿ ರಾಧವ ಆದ್ರ ಬಾ, ಇಳ್ದ್ ಬಾ, ನಮ್ ಜಯಕ್ಕನ ಮುಂದೆ ಇಳ್ದ್ ಬಾ.
ನೀನೇನ ಅನ್ಸವ ಇಲ್ಲಿ ಜಗಳ ಹಚ್ಚಕ ಬಂದಂಗ ಕಾಣ್ತೈತಿ. ಯಾಕ ನೀನೇನ್ ನನ್ನ ಮನಿಗ್ ಬಂದ್ ಕೊಟ್ಟಾಕೆಲ್ಲ ಕೋ ಇಸ್ಕೊಂಡಕ್ಕೆಲ್ಲ? ನೀನ್ ಯಾಕೆ ಬಂದೀಯ? ನೀ ಯಾಕೆ ಬಂದಿ ನಮ್ಮ ಮನಿವರ್ಗು?
ಅಯ್ಯ, ನಾನ್ ಯಾಕೆ ಬಂದಿನಂದ್ರ ಸವಿತಕ್ಕ ಕರ್ದ್ಲು, ನಾ ಬಂದೀನಿ, ಅದ್ರ ನಂದೇನ್ ತಪ್ಪೈತೆ?
ಏ ಬಾರ ಜಯಕ್ಕ ಬಾ, ಅಕ್ಕಿ ಮನೆಗೆ ಏನ್ ಸಾಮಾನ್ ಸಿಗ್ತದ ತಗೊಂಡೋಗನ. ನೀನ್ ಈ ಮಷಿನ್ ಎತ್ತಿಯ, ನಾನು ಅಲ್ಲಿ ಏನ್ರ ಅದಾವನ ಮಿಕ್ಸಿ ಪದ್ಲ ಏನ್ ಎತ್ಕೋಬೇಕು ಎತ್ಕೊಂತೀನಿ. ನಿಂದಿರ್ಲೆ ಬಿಡಾಡ್ಯಾರ, ನಿಂದಿರ್ರಿ ಇಬ್ರು. ಒಂದರ ಸಾಮಾನ್ ನನ್ನ ಮನೆಗಿನ ಮುಟ್ಟಬೇಕಲ್ಲ, ಮತ್ತ ಮುಟ್ಟುದಲ್ಲ ತಗೊಂಡ ಹೊಕ್ಕೇನಿ, ನೋಡ್ಕೊಂತ ಕುಂದ್ರುವಂತೆ ಅಂತ. ಏನು ನನ್ನ ಮನೆಗಿನ ಸಾಮಾನನ್ನ ಮುಡ್ತೀಯ ಇವತ್ ನಿನ್ನ? ಯವ್ವ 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 ಯವ್ವ, ನನಗ ಹೊಡಿತೀನಲ್ಲಿ ಇವತ್ ನಿನ್ನ? ಉಡ್ಸಿದ್ರು ಕೇಳಲೆ ಬಿಡಾಡಿ ರಾಟಿ ರಾದಿ.
ಒಂದ್ ಹಕ್ಕ.
ಯವ್ವ ನನಗ ಹೊಡಿತೀಯ ನಿನ್ನ? ಎಳ್ಕೊಲೆ ಎಳ್ಕೊಲೆ, ಇಲ್ಲಿ ಹೇಳ್ತೀನಿ ನಾನು ಮಂಜಿಕಿನ, ಎಳ್ಕೊ ಇತ್ಲಾಗ.
ಹಕ್ಕ ಹಕ್ಕ, ಇನ್ನೊಂದ್ಸರಿ ಯಾರಿಗೂ ಏನು ಮಾತಾಡ್ಬಾರ್ದು, ಹಂಗ ಹಕ್ಕ.
ಯವ್ವ ಯವ್ವ, ಯಾರ ಕಾಪಾಡ್ರೆ ಯವ್ವ, ಇವ್ರಿಬ್ರು ಹಿಡ್ಕೊಂಡು ಹೊಡ್ಯಾಕತ್ತಾರ. ಏ ಸವಿತಕ್ಕ, ನೀ ಯಾಕೆ ಅನ್ಸವನ್ ಜೊತೆ ಸೇರ್ಕೆ ನೀನು ಹಂಗ ಮಾಡ್ತೀಯಲ್ಲ ಯವ್ವ, ನನ್ನನ್ ಬಿಡಿಸ ಯವ್ವ, ಬಿಡಿಸು.
ಅಯ್ಯೋ ಲೇ ಅನ್ಸಿ ಬಿಡ್ಸಕಿನ, ಹಕ್ಕೇನ್ ಹೊಡೆದ್ ಗಿಡ್ದಾರ. ತಡಿ ಸವಿತಕ್ಕ, ಇನ್ನೊಂದೆರಡು ಬೀಳ್ ತಡಿ. ಬಿಡಲಿ, ಮತ್ತೆ ಜಗಳ ಅತಿರೇಕಕ್ಕೆ ಹೋಗುತ್ತಾ, ಬಿಡಿಸ್ ಹೋಗು. ಈ ಸರಿ ಇಲ್ಲ ಅಂದ್ರೆ ಬಿಡಿಸ್ತೀನಿ.
ಯವ್ವ ಯವ್ವ, ಯಾರು ಇಲ್ಲನ ಯವ್ವ ಈ ಊರಾಗ? ಯವ್ವ ಬರ್ರಿ ಯವ್ವ, ಹೊಡೆಯೋದು ಬಡಿಯೋದು ಮಾಡಕತ್ತಾರ, ಯಾರ ಬಂದ್ ಕಾಪಾಡ್ರೆ ಯವ್ವ.
ಯವ್ವ ಜಗಳ ಗಂಟಿ ಜಯಕ್ಕ, ಬಿಡ ಬಿಡ, ಹೊಡಿಬೇಡ ಬಿಡ್ರಿ ಕಿನ್ನ.
ನೋಡ ಮತ್ತ ಸವಿತಕ್ಕ, ನೋಡು, ಚಂದಗ ಬಂದು ಕೊಡು ನಮ್ ಜಂಪರ್ ಅಂದ್ರ ಬಾಯಿಗೆ ಏನ್ ಬರ್ತದ್ಲ ಮಾತಾಡ್ತಾಳ. ಮತ್ತಿಕೇನ್ ಬಿಡ್ತೀವಂದ್ ಮಾಡಿ ಏನ? ಇವತ್ತಿಗೆ ಈಕಿನೂ ಇರಬಾರ್ದು, ಈಕಿ ಮಷೀನ್ ಇರಬಾರ್ದು, ಈಕಿ ರಾಟಿನೂ ಇರಬಾರ್ದು, ನೋಡುವಂತೆ ಅಂತ.
ಲೇ ಕೊಡ್ತೀನಿ ಅಂತ ಹೇಳಲೇ, ಎಲ್ಲರ ಇಟ್ಟಿ ಹುಡುಕಿ ಕೊಡವಂತೆ ಅಂತ. ಯಾಕ ಒದಕಿ ತಿಂತಿಲೇ, ಸುಮ್ನ ಒದಿ ತಿಂತಿದಿ, ಹ್ಞೂ ಅಂತ ಹೇಳು.
ಯವ್ವ ಬಿಡ್ರೆ ಯವ್ವ, ನಿಂದ ಮಿಕ್ಸಿನೂ ಕೊಡ್ತೀನಿ ಬಿಡು, ನಿನ್ನ ಜಂಪರ್ ಹೊಲ್ದು ಕೊಡ್ತೀನಿ ಅಂತ ಬಿಡ್ರೆ ಯವ್ವ, ನಿಮ್ಮ ಕಾಲು ಬಗಿತೀನಿ ಬಿಡ್ರಿ ಬಿಡ್ರಿ, ಬಿಡಿಸ ಯವ್ವ ಸವಿತಕ್ಕ ಬಿಡಿಸು.